ಬಂಧುಗಳೇ, ಇಂದು ಇಂಡಿಗನಾಥ ಗ್ರಾಮಕ್ಕೆ ಆಗಮಿಸಿದ್ದೀನಿ. ಸೊ ಈ ಒಂದು ಗ್ರಾಮದ ಶಾಲಾ ಮಕ್ಕಳಿಗೆ ನಮ್ಮ ಚಂದದಾರರು ಈಗಾಗಲೇ ಮಕ್ಕಳಿಗೆ ಬೇಕಾದಂತಹ ಶಾಲಾ ಪರಿಕರಗಳನ್ನ ವಿತರಿಸಿದ್ದಾರೆ. ಸೊ ಇಲ್ಲಿ ಬಹಳ ಮುಖ್ಯವಾದಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ನೋಡಿ, ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘ ಅಂದ್ರೆ ಸರ್ಕಾರಿ ನೌಕರರ ಸಂಘದಿಂದ ಸೊ ಈ ಒಂದು ಸ್ಮಾರ್ಟ್ ಕ್ಲಾಸ್ ಬೇಕಾದಂತಹ ಅಗತ್ಯ ವಸ್ತುಗಳನ್ನ ವಿತರಿಸಿದ್ದಾರೆ. ಸೊ ಇಲ್ಲಿ ಮಕ್ಕಳನ್ನ ನಾವು ನೋಡಬಹುದು, ಮಕ್ಕಳನ್ನ ನಾವು ಗಮನಿಸಬಹುದು, ಎಲ್ಲ ನೆಲದಲ್ಲಿ ಕೂರ್ತಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಇಂತಹ ಒಂದು ಪುಣ್ಯದ ಕಾರ್ಯವನ್ನ ಮಾಡಿದರೆ ಸೊ ಮಕ್ಕಳಿಗೆ ಬಹಳ ಅತ್ಯಮೂಲ್ಯ ಸರ್ ಅಂತಕ್ಕಂಥ ಒಂದು ಮಾಹಿತಿಯನ್ನ ನಮ್ಮ ಮುಖ್ಯೋಪಾಧ್ಯಾಯರು ತಿಳಿಸ್ತಾ ಇದ್ದಾರೆ. ಇದೊಂದು ಸ್ಮಾರ್ಟ್ ಕ್ಲಾಸ್ ಅಂತಕ್ಕಂಥ ಒಂದು ಯೋಜನೆ. ಸೊ ಈ ಒಂದು ಯೋಜನೆಗೆ ಒಂದು ಮತ್ತೊಂದು ಸಹಕಾರಿಯಾಗಬೇಕಾದಂತ ಒಂದು ವಿಚಾರ ಏನಪ್ಪಾ ಅಂದ್ರೆ, ಸೊ ಇಲ್ಲಿ ಮಕ್ಕಳೆಲ್ಲ ನೆಲದಲ್ಲಿ ಕೂತಿದ್ದಾರೆ. ಇವ್ರು ಬೇಕಾದಂತಹ ಒಂದು ಚೇರಿನ ಕುಳಿತುಕೊಳ್ಳುವ ಒಂದು ಆಸನದ ಒಂದು ವ್ಯವಸ್ಥೆಗಳನ್ನ ದಯವಿಟ್ಟು ಯಾರು ಭಕ್ತಾದಿಗಳು ಮಾಡ್ಕೊಡಿ. ನಮ್ಮ ಶ್ರೀರಾಮ ಪಾಠ ಶಾಲೆಯ ಸಂಸ್ಥಾಪಕರು ಈ ಹಿಂದೆ ನಮ್ಮ ಭಾಗವಾಗಿ ಒಂದು ಸಹಕಾರವನ್ನ ನೀಡ್ತೀವಿ ಅಂತ ಹೇಳಿದ್ರು. ಸೊ ದಯವಿಟ್ಟು ನಮ್ಮ ಶ್ರೀರಾಮ ಪಾಠಶಾಲೆಯ ಸಂಸ್ಥಾಪಕರು ಪ್ರದೀಪ್ ಸರ್ ಅವರು ಇಂತಹ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕಂತ ಮನವಿ ಮಾಡ್ಕೊಳ್ತೀನಿ. ಅದೇ ತರಹ ಬೇರೆ ಯಾರೆಲ್ಲ ಒಂದು ಪುಣ್ಯದ ಕೆಲಸಗಳನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಅವರು ದಯವಿಟ್ಟು ಶಾಲಾ ಮಕ್ಕಳಿಗೆ ಕುಳಿತುಕೊಳ್ಳುವ, ಅಂದ್ರೆ ಇದು ಟೈಲ್ಸ್ ಇರೋದ್ರಿಂದ ಏನಾಗುತ್ತೆ, ಕೋಲ್ಡ್ ಆಗುತ್ತೆ. ತಾವಿಲ್ಲಿ ಗಮನಿಸಿ, ಟೈಲ್ಸ್ ಆದ್ರಿಂದ ಮಕ್ಕಳಿಗೆ ಕೋಲ್ಡ್ ಆಗುತ್ತೆ. ಆದ್ದರಿಂದ ದಯವಿಟ್ಟು ಯಾರಾದ್ರೂ ದಾನಿಗಳು ಇವರಿಗೆ ಕುಳಿತುಕೊಳ್ಳುವ ಒಂದು ಆಸನದ ವ್ಯವಸ್ಥೆಗಳನ್ನ ಮಾಡ್ಕೊಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀವಿ. ಈಗಾಗಲೇ ಶಾಲಾ ಮಕ್ಕಳಿಗೆ ಅವ್ರು ಬೇಕಾದಂತಹ ಶಾಲಾ ಪರಿಕರಗಳನ್ನ ನಮ್ಮ ಚಂದಾದಾರರು ನವೀನ್ ಸರ್ ಅವರು ವಿತರಿಸಿದ್ದಾರೆ. ಸೊ ಈ ಒಂದು ಸ್ಮಾರ್ಟ್ ಕ್ಲಾಸ್ ಏನಿದೆ, ಈ ಒಂದು ಸ್ಮಾರ್ಟ್ ಕ್ಲಾಸ್ಗೆ ಬೇಕಾದಂತಹ ಕುಳಿತುಕೊಳ್ಳುವ ಆಸನದ ಒಂದು ವ್ಯವಸ್ಥೆಯನ್ನ ದಯವಿಟ್ಟು ನಮ್ಮ ಚಂದಾದಾರರು ಯಾರಾದ್ರೂ ಕೈ ಜೋಡಿಸಿ ಅಂತ ಮನವಿ ಮಾಡ್ಕೊಳ್ತೀವಿ. ಸೊ ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘದಿಂದ ಈ ಒಂದು ಯೋಜನೆಯನ್ನ ಮಾಡಿಕೊಟ್ಟಿರ್ತಾರೆ. ಸೊ ನಮ್ಮ ಮುಖ್ಯೋಪಾಧ್ಯಾಯರು ಸಹ ಈ ತರ ಸಮಸ್ಯೆ ಇದೆ ಸರ್ ಅಂತ ಅವರ ಒಂದು ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ.
ಸರ್ಕಾರಿ ಶಾಲೆ ಇಂಡಿಗನತ್ತ ಈ ಗ್ರಾಮಕ್ಕೆ ಶ್ರೀಕಂಠ ಯೂಟ್ಯೂಬ್ ಚಾನಲ್ ಅವರು ಭೇಟಿ ನೀಡಿ ಇವತ್ತು ನಮ್ಮ ನವೀನ್ ಅವ್ರ ಕಡೆಯಿಂದ ಶಾಲಾ ಮಕ್ಕಳಿಗೆಲ್ಲ ನೋಟ್ ಪುಸ್ತಕ, ಪೆನ್ನು, ಪೆನ್ಸಿಲು, ಸ್ಕೇಲು, ಕ್ರಯಾನ್ಸ್ ಎಲ್ಲ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇರಲಿ ಸರ್, thank you.
ಮತ್ತೆ ನಮ್ಮ ಶಾಲೆಗೆ ಕರ್ನಾಟಕ ರಾಜ್ಯ ನೌಕರರ ಸಂಘ ರಾಜ್ಯ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಎಲ್ಲರೂ ಸೇರಿ ಕೈ ಜೋಡಿಸಿ ನಮ್ಮ ಒಂದು ಇಂಡಿನಾಥ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ಅನ್ನು ವ್ಯವಸ್ಥೆನ ಮಾಡಿಕೊಟ್ರು ಇತ್ತೀಚೆಗೆ. ಇದರಿಂದ ತುಂಬಾ ಮಕ್ಕಳಿಗೆ ಅನುಕೂಲ ಆಗ್ತಾ ಇದೆ. ಹಲವಾರು ವಿಚಾರಗಳನ್ನ ಸ್ಮಾರ್ಟ್ ಕ್ಲಾಸ್ ಮೂಲಕ ತಿಳ್ಕೊತಾ ಇದ್ದಾರೆ. ಆದ್ರೆ ಆ ಮಕ್ಕಳಿಗೆ ಕೆಳಗೆ ಕುಳಿತುಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಮಕ್ಕಳು ಕೆಳಗೆ ಕೂತ್ಕೋಬೇಕಾದ್ರೆ ಇಲ್ಲಿ ಮಳೆ ಜಾಸ್ತಿ ನಮ್ಮ ಈ ಕಡೆ ಭಾಗದಲ್ಲಿ, ಮತ್ತೆ ಕೋಲ್ಡ್ ಜಾಸ್ತಿ. ಕೋಲ್ಡ್ ಆಗೋದ್ರಿಂದ ಕೆಳಗಡೆ ಕೂತ್ಕೊಳ್ಳೋಕೆ ಮಕ್ಕಳಿಗೆ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಯಾರಾದ್ರೂ ದಾನಿಗಳು ಮುಂದೆ ಬಂದು ನಮ್ಮ ಶಾಲಾ ಮಕ್ಕಳಿಗೆ ಒಂದು ಕುಳಿತುಕೊಳ್ಳೋದಕ್ಕೆ ಚೇರ್ ವ್ಯವಸ್ಥೆನ, ಪ್ಲಾಸ್ಟಿಕ್ ಚೇರ್ಗಳನ್ನ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಸುಮಾರು ಈ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ 50 ಮಕ್ಕಳಿದ್ದಾರೆ. ಅಷ್ಟು ಮಕ್ಕಳು ಕೂಡ ತುಂಬಾ ಹೃದಯದಿಂದ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Thank you sir, thank you.